ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಒಂದು payslip ನ್ನು ಹೇಗೆ download ಮಾಡೋದು ಅನ್ನೋದರ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ಎಂಡ್ವರೆಗೂ ನೋಡಿ, ಸೊ that ನಿಮಗೂ ಕೂಡ ನೀವೇ ಕಲಿತೀರಾ. ನಿಮಗೆ ಪದೇ ಪದೇ ನಿಮ್ಮ ಕೇಸ್ ವರ್ಕರ್ಸ್ ಹತ್ರ ಹೋಗ್ಬಿಟ್ಟು ನೀವು ಅದನ್ನು ರಿಕ್ವೆಸ್ಟ್ ಮಾಡೋ ಅವ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಎಂಡ್ವರೆಗೂ ನೋಡಿ. ಸೊ ಈಗ ನಾನು ನಿಮಗೆ ತೋರಿಸ್ತಾ ಇರೋವಂಥದ್ದು, ನಿಮ್ಮ ಮೊಬೈಲನ್ನು ಓಪನ್ ಮಾಡಿದಾಗ ಈ ರೀತಿ ಆ್ಯಪ್ಸ್ ಇರುತ್ತೆ. ಅದರೊಳಗೆ ನೀವು ಇಲ್ಲಿ ಮೇಲ್ಗಡೆ ಕಾಣಿಸ್ತಿದೆ ನೋಡಿರಿ, ಕ್ರೋಮ್ ಅನ್ನುವಂಥದ್ದು. ಸೊ ಇದನ್ನು ಟಚ್ ಮಾಡಿ. ಸೊ ಇದರೊಳಗೆ ಆಲ್ರೆಡಿ ನಾನು ಆಗಲೇ ಈ H R M S employee login ಅನ್ನೋವಂಥ ಒಂದು ಇದನ್ನು ಮಾಡಿದ್ದೆ. ಸೊ ಅಲ್ಲಿ ನೀವು ಇನ್ನೊಂದು ಸಲ ಬೇಕಿದ್ದರೆ ಇಲ್ಲಿ ಸರ್ಚ್ ಆಪ್ಷನ್ನಿಗೆ ಹೋಗ್ಬಿಟ್ಟು ಇಲ್ಲಿ H R M S ಅಂತ ಹೇಳ್ಬಿಟ್ಟು ಲಾಗಿನ್ ಪೇಜ್ ಅಂತ ಹೇಳ್ಬಿಟ್ಟು ಇಲ್ಲಿ H R M S employee login ಅಂತ ಇರುತ್ತೆ. ಸೊ ಇಲ್ಲಿ ಕೆಳಗೆ ಬಂದರೆ ನಿಮಗೆ ಈ ಎಂಪ್ಲಾಯಿ ಲಾಗಿನ್ ಅಂತ ಸೊ ಏನು ಲಾಗಿನ್ ಪೇಜ್ ಅಂತ ಕಾಣುತ್ತಲ್ಲ, ಇದನ್ನು ಹೋಗ್ಬೋದು. ಅಥವಾ ಇಲ್ಲಿ ಕೆಳಗಡೆ H R M S login ಅಂತಲೂ ಕೂಡ ಇರುತ್ತೆ. ಸೊ ಇದನ್ನು ನೀವು ಹೋಗ್ಬಿಟ್ಟು ಪ್ರೆಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನಿಮಗೆ H R M S government, H R M S aided, H R M S boards, university ಈ ರೀತಿ ಎಲ್ಲ ಇರುತ್ತೆ. ಸೊ ಇಲ್ಲಿ ನೀವು ಸ್ವಲ್ಪ ಕೆಳಗೆ ಸ್ಕ್ರೋಲ್ ಮಾಡಬೇಕು, ಯಾಕಂದರೆ H R M S handle ಮಾಡೋವಂಥದ್ದು ನಮ್ಮ ಬಿಲ್ಲಿಂಗ್ ಅಥಾರಿಟಿ ಇರುತ್ತಲ್ಲ ಅವ್ರ ಹತ್ರ ಇರುತ್ತೆ. ಬಟ್ ಇಲ್ಲಿ ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ ಎಲೆಕ್ಟ್ರಾನಿಕ್ ಸರ್ವಿಸ್ ರಿಜಿಸ್ಟರ್ ಅಂತ ಇದೆ. ಅದರ ಪಕ್ಕದಲ್ಲಿ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಅಂತ ಇರುತ್ತೆ, ಅಂದರೆ ಇ ಎಸ್ ಎಸ್ ಅಂತ ಹೇಳ್ಬಿಟ್ಟು. ಸೊ ಇದನ್ನು ನಾವು ಪ್ರೆಸ್ ಮಾಡಬೇಕು. ಸೊ ಇದನ್ನು ಪ್ರೆಸ್ ಮಾಡಿದರೆ ಮಾತ್ರ ನಮಗೆ ಎಂಪ್ಲಾಯಿ ಲಾಗಿನ್ ಅನ್ನೋ ಒಂದು ಪೇಜ್ ಏನಿರುತ್ತೆ ಅದು ಓಪನ್ ಆಗುತ್ತೆ. ಸೊ ಈಗ ಅದು ಪೇಜ್ ಓಪನ್ ಆಯಿತು. ಸೊ ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ ಡೀಟೇಲ್ಸನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗಿರುತ್ತೆ. ಸೊ ಈ ನೀವೇನಾದರೂ ಅಂದರೆ ನೀವು ಕೆ ಜಿ ಐ ಡಿ ಅಥವಾ ಯೂಸರ್ I ಡಿಯನ್ನು ನೀವಿಲ್ಲಿ ಕೆ ಜಿ ಐ ಡಿಯನ್ನು ಪ್ರೆಸ್ ಮಾಡಬೇಕು. ನೆಕ್ಸ್ಟು ಪಾಸ್ವರ್ಡನ್ನು ನೀವೇ ಕ್ರಿಯೇಟ್ ಮಾಡ್ಕೋಬೇಕು. ಸೊ ನಂದು already K G I D ಇದೆ. ಸೊ ಇದು ಸೊ ಆ ಕೆ ಜಿ ಐ ಡಿಯನ್ನು ನಾನಿಲ್ಲಿ ಹಾಕಿದ್ದೀನಿ. ಸೊ ಅವರು ಕೆಳಗಡೆ ಪಾಸ್ವರ್ಡ್ ಕೂಡ ತಗೊಂಡಿದೆ. ಈಗ ನನಗೇನು ಒ ಟಿ ಪಿ ಬಂದಿತ್ತು ಅದನ್ನು ನಾನಿಲ್ಲಿ ಎಂಟ್ರಿ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ನನಗೆ ಬಂದಂಥ ಒ ಟಿ ಪಿಯನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಕ್ಯಾಪ್ಚಾ ಎಂಟ್ರಿ ಮಾಡಬೇಕು. ನೀವು ಇನ್ನೊಂದು ನೋಡ್ತಾ ಇರ್ಬೋದು, ಇಲ್ಲಿ ನಂಬರ್ಸ್ ಇದೆ, ಕ್ಯಾಪಿಟಲ್ ಲೆಟರ್ಸ್ ಇದೆ. ಸೊ ಅದೆಲ್ಲನೂ ಕೂಡ ಇದರೊಳಗೆ ಮಿಕ್ಸ್ ಆಗಿದೆ. ಆಲ್ಮೋಸ್ಟು ಸ್ಮಾಲ್ ಲೆಟ್ ಬರೀ ಸ್ಮಾಲ್ ಲೆಟರ್ ಇರುವಂಥದ್ದು ಅಥವಾ ಬರೀ ಕ್ಯಾಪಿಟಲ್ ಲೆಟರು ವಿತ್ ನಂಬರ್ಸ್ ಇರುವಂಥದ್ದನ್ನು ಸೆಲೆಕ್ಟ್ ಮಾಡಿಕೊಡ್ರಿ. ನಿಮಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಡಬ್ಲ್ಯೂ ಕ್ಯಾಪಿಟಲ್ ಇದೆ, ಬಟ್ ಕೆ ಸ್ಮಾಲ್ ಇದೆ. ಸೊ ಹಾಗಾಗಿ ಈ ಕ್ಯಾಪ್ಚಾನ ಅದು ತಗೊಳ್ಳೋದಿಲ್ಲ. ಹಾಗಾಗಿ ನಾನು ಮತ್ತೆ ರಿಫ್ರೆಶ್ ಮಾಡ್ತೀನಿ. ಇದರೊಳಗೂ ಕೂಡ ಇಲ್ಲ. ನೆಕ್ಸ್ಟು ಮತ್ತೆ ಓಕೆ, ಸೊ ಇದೂ ಕೂಡ ಇಲ್ಲ. ನೆಕ್ಸ್ಟ್ ಇದೂ ಇಲ್ಲ. ಓಕೆ, ಸೊ ನಿಮಗೆ ಈಗ ನೋಡ್ತಾ ಇರ್ಬೋದು ಇಲ್ಲಿ ಒಂದು ಕ್ಯಾಪ್ಚಾ ಬಂದಿದೆ. ಇದು ಬಂದುಬಿಟ್ಟು one D J F F C. So ಈಗ ನೀವಿಲ್ಲಿ ಲಾಗಿನ್ ಆಗಬೇಕು.
ಸೊ ಲಾಗಿನ್ ಆಗ್ತಾ ಇದೆ. ಸೊ ಇಲ್ಲಿ ನಿಮ್ಮ ವಿವರಗಳೇನಿರುತ್ತೆ ಅದು ಬಂದುಬಿಡುತ್ತೆ. ಸೊ ಇದರಲ್ಲಿ ಹೋಗಿ ನೀವೇನು ಮಾಡಬೇಕು ಅಂತಂದರೆ ಈ ರೀತಿ payslip ಅನ್ನುವಂಥದ್ದು ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, payslip ಅನ್ನೋ ಡ್ಯಾಶ್ಬೋರ್ಡಲ್ಲಿ payslip ಅನ್ನೋಂಥದ್ದಕ್ಕೆ ಹೋದರೆ ಇಲ್ಲಿ ನಿಮಗೆ ತಿಂಗಳು ಮತ್ತು ವರ್ಷದ ಪ್ರಕಾರ ಹುಡುಕಿ ಅಂತ ಇರುತ್ತೆ. ಸೊ ಇಲ್ಲಿ ನಿಮ್ಮ ಹೆಸರು ಮತ್ತು ಡೀಟೇಲ್ಸ್ ಕೂಡ ಕೊಟ್ಟಿರ್ತಾರೆ. ಸೊ ನಾನೀಗ ನವೆಂಬರಿನ ಒಂದು ಪೇ ಸ್ಲಿಪ್ಪನ್ನು download ಮಾಡಬೇಕು. ಸೊ ಇದರೊಳಗೆ ಸರ್ಚ್ ಹುಡುಕಿ ಅಂತ ಕೊಡ್ತೀನಿ. ಈಗ ಇಲ್ಲಿ ಸಾರಿ ಸ್ವಲ್ಪ ಡಿಸ್ಟರ್ಬ್ ಆಯಿತು. ಸೊ ಇದು ನಿಮ್ಮ ಪೇ ಸ್ಲಿಪ್ಪು. ಇದನ್ನು ಹೇಗೆ download ಮಾಡೋದಂದರೆ ಈ ರೀತಿ ಕೆಳಗೆ ಸ್ಕ್ರೋಲ್ ಮಾಡ್ಕೊಂಬಂದಾಗ ಇಲ್ಲಿ ಪ್ರಿಂಟ್ ಅನ್ನೋವಂಥ ಆಪ್ಷನ್ ಸಿಗುತ್ತೆ. ಸೊ ಅದನ್ನು ನೀವು ಪ್ರೆಸ್ ಮಾಡಬೇಕು. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ನೋಡ್ಬ ನೋಡ್ತಾ ಇರ್ಬೋದು, ಇಲ್ಲಿ save as P D F ಅಂತ ಇರುತ್ತೆ. ಅದನ್ನು ಸರ್ಚ್ ಅದನ್ನು ಮಾಡಿಬಿಟ್ಟು ಇಲ್ಲಿ ರೈಟ್ ಸೈಡ್ ಏನು ಕಾಣಿಸ್ತಿದೆ ನೋಡ್ರಿ, ಇಲ್ಲಿ ಇದೇನು ರೈಟ್ ಸೈಡ್ ಬ್ಲೂ ಕಲರ್ ಕಾಣಿಸ್ತಿದೆ, ಇದನ್ನು ನೀವು ಪ್ರೆಸ್ ಮಾಡಿದ್ರೆ ಆ ಒಂದು ಫೈಲ್ ಏನಿದೆ ಅದು ಅಲ್ಲಿ payslip download ಆಗುತ್ತೆ. ಇಲ್ಲಿ ನೀವು ಯಾವುದು ಬೇಕಾದರೂ ಹೆಸರನ್ನು ಇಟ್ಕೊಂಡು ಅದನ್ನು ಸೇವ್ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ನಾವೇನೇ ನಮ್ಮ ಪೇ ಸ್ಲಿಪ್ಪನ್ನು download ಮಾಡ್ಕೋಬೋದು. ಸೊ ನಿಮಗೆ ಬೇಡ ಅಂತಂದಾಗ ಮತ್ತೆ ಇಲ್ಲಿ ರೈಟ್ ಸೈಡಿಗೆ ಕೊಟ್ಟಿದ್ದಾರಲ್ಲ, ಈ ಒಂದು ಇದನ್ನು ಟಚ್ ಮಾಡಿದ್ರೆ ನಿಮಗೆ ಲಾಗೌಟ್ ಆಪ್ಷನನ್ನು ಸಿಗುತ್ತೆ. ಸೊ ಇಲ್ಲಿ ನೀವು ಅದನ್ನು ಲಾಗೌಟ್ ಆಗ್ಬೋದು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.